ಟ್ರಾಫಿಕ್ ಬಾಟಲ್ ನೆಕ್ ಆಗಬಾರ್ದು ಅಂತೇಳಿ ಇಷ್ಟು ದೊಡ್ಡ ರೀತಿಯಲ್ಲಿ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿದೆ. ಯಾವುದೇ ಮಂತ್ರಿ ಮಹೋದಯರನ್ನು ಕಾಯ್ದೆ ನಮ್ಮ ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀವಿ. ಫೌಂಡೇಶನ್ ಸ್ಟೋನ್ ಆಗಿ 2 ವರ್ಷದಲ್ಲಿ ಕಾಶಿಪುರದ ಮೇಲ್ಸೇತುವೆ ಆಯಿತು, P&T ಕೆಳಸೇತುವೆ ಆಯಿತು, ಸವಳಂಗದ ಮೇಲ್ಸೇತುವೆ ಆಯಿತು, ವಿದ್ಯಾನಗರದ ರೆಡಿಯಾಗಿ ಒಂದು ವಾರ ಆಯಿತು. ಇನ್ನು ನಾಳೆ ಶನಿವಾರ ಭಾನುವಾರ ಉದ್ಘಾಟನೆ ಆಗ್ತಾ ಇದೆ. ಸುಮಾರು 200 ಕೋಟಿಯ ಒಂದು ಸೇತುವೆಗಳು ಭದ್ರಾವತಿಯಿಂದ ಒಂದು ಆಗಿಲ್ಲ. ನನಗೂ ಕೂಡ ಅಳಕಿದೆ. ಕಾರಣ ಏನು? ಈ 4 ಸೇರಿ ಒಬ್ಬನೇ ಗುತ್ತಿಗೆದಾರ, ಈ 4 ಸೇರಿ ಒಬ್ಬನೇ ಗುತ್ತಿಗೆದಾರ ಹಂತ ಹಂತವಾಗಿ ಒಂದೊಂದೇ ಮಾಡ್ಕೊಂತ ಬರ್ತಾ ಇದ್ದಾರೆ. ಆದಷ್ಟು ಬೇಗ ಆಗ್ಬೇಕಿತ್ತು, ಆಗಿಲ್ಲ. ಮತ್ತು ವಕ್ತಾರರು ಪ್ರಶ್ನೆ ಮಾಡಿದ್ದಾರೆ, ಎಲ್ಲ ಶಿವಮೊಗ್ಗದ ಮೇಲ್ಸೇತುವೆಗಳು ಅವರವರ ಆಸ್ತಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಆಗಿದೆ ಅಂತೇಳಿ. ಸವಳಂಗರಲ್ಲಿ ನಮ್ಮ ಅಪ್ಪಂದು ಯಾವುದೇ ಆಸ್ತಿ ಇಲ್ಲ. ಅಲ್ಲಿ ನಮ್ಮ PS college ಮುಂಭಾಗದಲ್ಲಿ ಸನ್ಮಾನಿಸಿದ ಆಯನೂರು ಮಂಜುನಾಥ್ ಅವ್ರದ್ದು ಕೂಡ ಫಾರ್ಮ್ ಇದೆ ಅಂತ ನಂಗೇನೋ ಗೊತ್ತಿದೆ. ಅವರು 2-3 ಸತಿ ನಮ್ಮ BJPಲಿ ಇದ್ದಾಗ ಅವ್ರ ಮನೆಗೆ ಅಲ್ಲೇ ಹೋಗಿ ಭೇಟಿ ಮಾಡ್ತಿದ್ದೆ ನಾನು. ಆ ರೋಡಲ್ಲಿ ಅವ್ರದ್ದು ಆಸ್ತಿ ಇದೆ. ಹಾಗಾಗಿ ಜವಾಬ್ದಾರಿ ಜಾಗದಲ್ಲಿ ಇದ್ದು ಈ ರೀತಿ ಸುಮ್ಮನೆ ಹಿಟ್ ಅಂಡ್ ರನ್ ಮಾಡುವಂಥ ಕೆಲಸವನ್ನ ಮಾಡಬಾರ್ದು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತೀನಿ.